ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಬದಲಾವಣೆ
ಅದೆಲ್ಲ ನೋಡಿ, ನಾನು ಈ ನಡುವೆ ಎಲ್ಲ ತುಂಬಾ ಮಾತಾಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ಎಲ್ಲ ಎಲ್ಲೂ ಯಾವುದು ಕಾಮೆಂಟ್ ಮಾಡೋದಿಲ್ಲ, ಯಾರ ಬಗ್ಗೆ ಏನು ಮಾತಾಡೋದಿಲ್ಲ. ನನಗೆ ಟೈಮು ಇಲ್ಲ, ನನ್ನ ಕೆಲಸ ಜಾಸ್ತಿ ಇದೆ, ಡೆವಲಪ್ಮೆಂಟ್ ಜಾಸ್ತಿ ಇದೆ. ನಾಳೆನೂ ನಾನು ಭಾನುವಾರ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಕೋಟಿ ರೂಪಾಯಿ ವರ್ಕ್ಗೆ ಸಿ ಟಿ ಏರಿಯಾದಲ್ಲಿ ರೋಡ್ಗಳದ್ದು ಇದೆಲ್ಲ ಬಂದ್ಬಿಟ್ಟು ಒಂದು ಇಪ್ಪತ್ತು ಕೋಟಿ ರೂಪಾಯಿ ವರ್ಕ್ಗಳಿಗೆ ನಾನು ಪೂಜೆಗಳು ಮಾಡುವಂತಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ. ದಯವಿಟ್ಟು ನಿಮ್ಮ ಮೀಡಿಯಾದವ್ರನ್ನ ನಾನು ಕೇಳ್ಕೊಳ್ತೀನಿ ಇಷ್ಟೇ. ಇನ್ನೊಬ್ರು ಅವ್ರು ಇದು ಮಾಡಿದ್ರು, ಇವ್ರು ಇದು ಮಾಡಿದ್ರು, ಇವ್ರು ಮಾತಾಡಿದ್ರು, ಅವ್ರು ಮಾತಾಡಿದ್ರು ಅನ್ನೋದನ್ನ ಬಿಟ್ಬಿಡ್ರಿ. ನೀನು ಕೋಲಾರಕ್ಕೆ ಏನು ಮಾಡಿದ್ಯಾ ಅಂತ ಕೇಳಿ, ಕೋಲಾರಕ್ಕೆ ಏನು ಮಾಡಿದ್ಯಾ, ನಿನ್ನ ಕೊಡುಗೆ ಏನು ಅಂತ ಕೇಳಿ. ನಮ್ಮನ್ನೊಂದ್ಸಲಿ ಮೀಟಿಂಗ್ ಕರೆದಾಗ ಹೇಳಿದ್ರಲ್ಲ, ನಮ್ಮ ಸುರ್ಜೇವಾಲಾ ಸಾಹೇಬರು ಮೀಟಿಂಗ್ ಕರೆದಿದ್ದು, ನಾವೇನೋ ತುಂಬ ಏನೋ ಮಾಡ್ಬಿಡ್ತಾರಪ್ಪ ಏನೋ ಅಂತ ನಾವು ಭಯ ಪಟ್ಕೊಂಡು ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಒಂದೇ ಕೋಲಾರ ಜನ ನಿನ್ಗೆ ಆಶೀರ್ವಾದ ಮಾಡಿದಾರಲ್ಲಪ್ಪ, ನಿನ್ನ ಕೊಡುಗೆ ಏನು ಕೋಲಾರ್ಗೆ ಅಂತ ಕೇಳ್ಬಿಟ್ರು. ಒಳ್ಳೆ ಮಾತಾ ಕೆಟ್ಟ ಮಾತಾ? ಒಳ್ಳೆ ಮಾತಲ್ವಾ? ಆ ರೀತಿಯಲ್ಲಿ ಕೋಲಾರ ಡೆವಲಪ್ಮೆಂಟ್ ಬಗ್ಗೆ ಕೇಳಿ ನಾನು ಏನಾದರೂ ಹೇಳ್ತೀನಿ. ಬೇರೆ ಅವ್ರು ಮಾತಾಡಿದ್ದಾರೆ, ಇವ್ರು ಮಾತಾಡಿದ್ರೆ, ಯಾರು ಮಾತಾಡಿದ್ರೆ ಯಾರ ಬಗ್ಗೆನೂ ಮಾತಾಡೋದು ಬೇಡ, ಯಾರ ಬಗ್ಗೆ ಏನು ಹೇಳೋದು ಬೇಡ. ಇನ್ನೊಂದು, ನಾನು ನೀವು ಅನ್ಕೋಬೋದು ಇವ್ರೇನಾದ್ರು ಬೇರೆ ಯಾರಾದ್ರು ಹೇಳ್ಕೊಟ್ಬಿಟ್ಟವ್ರು ಮಾತಾಡ್ತಾರೆ ಅದು ಇದು ಅಂತ. ನನ್ಗೆ ಯಾರು ಹೇಳ್ಕೊಟ್ರು ಯಾರು ಏನು ಹೇಳಿದ್ರು ನಾನು ಯಾರ ಮಾತು ಕೇಳೋನಲ್ಲ, ನನಗೆ ಅದು ಗೊತ್ತೂ ಇಲ್ಲ. ನಾನು ಮಾತಾಡುವಂಥ ಸಂದರ್ಭದಲ್ಲಿ ನಾನು ಏನು ಮಾತಾಡಬೇಕು ನಾನು ಮಾತಾಡ್ತೀನಿ. ಇವಾಗಂತೂ ಅಭಿವೃದ್ಧಿ ಬಗ್ಗೆ ಕೋಲಾರ ಬಗ್ಗೆ ಏನಾದರೂ ಕೇಳಿ ಮಾತಾಡ್ತೀನಿ.
ವೇಮಗಲ್ ಚುನಾವಣೆ ಎಲ್ಲಿ ಎಡವಿದ್ರಿ ಸರ್ ನೀವು?
ಎಲ್ಲೂ ಎಡವಿಲ್ಲ. ನಮಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಸಾವಿರದ ನಾನೂರು ಓಟ್ ಬಂದಿತ್ತು, ಅಲ್ಲ ಎರಡು ಪಂಚಾಯತಿ ಸೇರಿ ಮೂರ್ ಸಾವಿರದ ನಾನೂರು ಓಟ್ ಬಂದಿತ್ತು.
ಇಲ್ಲ, ಮೂರು ಸಾವಿರದ ಆರುನೂರು ಮೂರು ಸಾವಿರದ
ಪಾರ್ಲಿಮೆಂಟಲ್ಲಿ ಎರಡು ಸಾವಿರ ಪ್ಲಸ್ ಆಗಿದೆ. ಈ ಪಟ್ಟಣ ಪಂಚಾಯತಿನಲ್ಲಿ ಎರಡು ಸಾವಿರದ ಆರುನೂರು ಓಟು ಪ್ಲಸ್ ಆಗಿದೆ. ಓಟ್ ಪ್ಲಸ್ ಆಗಿದ್ದೀವಿ, ಇದಾಗಿದೆ ಮಾತ್ರ. ಅದು ನಮ್ಮ ಕ್ಯಾಂಡಿಡೇಟ್ ಒಂದು ಐದು ಕ್ಯಾಂಡಿಡೇಟ್ ಬಂದ್ಬಿಟ್ಟು ಕಮ್ಮಿ ಓಟಲ್ಲಿ ಸೋತಿದ್ದಾರೆ. ಅದು ನಾವಲ್ಲಿ ಓಟ್ ತುಂಬ ತಗೊಂಡಿದ್ವಿ, ಸೋತಿದ್ದೀವಿ. ಯಾಕಂದ್ರೆ ಬಿಜೆಪಿಗೆ ಆರು ಬಂದಿದೆ, ಕಾಂಗ್ರೆಸ್ಗೆ ಆರು ಬಂದಿದೆ, ಜೆ ಡಿ ಎಸ್ಗೆ ನಾಲ್ಕು ಬಂದಿದೆ. ಅವ್ರ ಮೆಜಾರಿಟಿ ಇದೆ, ಅವ್ರು ಮಾಡ್ಬೋದು.
ಅವರಿಬ್ರು ಒಂದಾಗಿ ನಿಮಗೆ ತೊಡಕಾಯ್ತಾ?
ಇಲ್ಲ, ತೊಡಕ ಅಂತ ಏನೂ ಇಲ್ಲ. ನಾವು ನಮ್ಮ ಓಟ್ ಏನಿತ್ತು ನಮ್ಗಿನ್ನ ಜಾಸ್ತಿ ಬಂತು. ಅಸೆಂಬ್ಲಿಗೆ ಬಂದಿದ್ದಕ್ಕಿಂತ ಪಾರ್ಲಿಮೆಂಟಲ್ಲಿ ಜಾಸ್ತಿ ಬಂತು, ಪಾರ್ಲಿಮೆಂಟ್ ಬಂದಿದ್ದಕ್ಕಿಂತ ಪಟ್ಟಣ ಪಂಚಾಯತಿಯಲ್ಲಿ ಜಾಸ್ತಿ ಬಂದಿದೆ ನಮ್ಮ ಓಟು. ನಮ್ದೇನು ಓಟ್ ಏನು ಕಮ್ಮಿ ಆಗಿಲ್ಲ, ಪರ್ಸೆಂಟೇಜ್ ಕಮ್ಮಿ ಆಗಿಲ್ಲ. ಅಲ್ಲೊಂದು ಬೂತಲ್ಲಿ ಬಂದ್ಬಿಟ್ಟು ನನಗೆ ನನ್ನ ಎಲೆಕ್ಷನ್ ಹದಿಮೂರು ಓಟ್ ಬಂದಿತ್ತು, ಇವತ್ತು ಇನ್ನೂರು ಓಟ್ ಬಂದಿದೆ. ಹದಿಮೂರು ಓಟ್ ಬಂದಿರುವಂಥ ಬೂತಲ್ಲಿ ಇನ್ನೂರು ಓಟ್ ಬಂದಿದೆ. ನಾವು ಡೆವಲಪ್ ಆಗಿದ್ದೀವಿ. ಆದರೆ ಅವ್ರಿಗೆ ಮೆಜಾರಿಟಿ ಬಂದಿದೆ, ಅವ್ರಿಬ್ರಿಗೂ ಸೇರಿ ಮೆಜಾರಿಟಿ ಬಂದಿದೆ, ಸಂತೋಷ ಮಾಡಿ.
ಅಲ್ಲ, ಈ ಚುನಾವಣೆ ಜಿಲ್ಲೆಯಲ್ಲಿ ಮುಂದಿನ ಚುನಾವಣೆ ದಿಕ್ಸೂಚಿ ಅಂತ ಹೇಳ್ತಾರೆ.
ಈ ಇಂಥ ಚು ಎಲ್ಲ ಇದೆಲ್ಲ ಬಂದ್ಬಿಟ್ಟು ನಾವು ಚುನಾವಣೆ ಯಾವಾಗ ಸ್ಟಾರ್ಟ್ ಆಯ್ತೋ ಅವಾಗಿಂದ ಹೇಳ್ಕೊಂಡು ಬರ್ತೀವಿ. ಈ ಚುನಾವಣೆ ಮುಂದಿನ ಚುನಾವಣೆ ದಿಕ್ಸೂಚಿ ದಿಕ್ಸೂಚಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಲ್ಲಿ ಚುನಾವಣೆ ನಿಂತಾಗ ನೀವು ಎಲ್ಲರೂ ಹೇಳ್ತಾ ಇದ್ರು ಸೋಲ್ತಾರೆ ಸೋಲ್ತಾರೆ, ಮುಗೀತು ಇವ್ರ ಕತೆ, ಇಲ್ಲಿಗೆ ಮುಗೀತು ಅಂತ ಹೇಳಿದ್ರು. ಜನ ಯಾರನ್ನ ಸೋಲ್ಸಿದ್ರು ಯಾರನ್ನ ಗೆಲ್ಲಿಸಿದ್ರು ಅಂತ ನಿಮಗೆ ಗೊತ್ತಿದೆ. ಅದೆಲ್ಲ ಯಾವ ಚುನಾವಣೆ ಯಾವುದಕ್ಕೂ ದಿಕ್ಸೂಚಿ ಅಲ್ಲ, ಯಾವ ಚುನಾವಣೆಯಲ್ಲಿ ಯಾವುದಕ್ಕೂ ದಿಕ್ಸೂಚಿ ಅಲ್ಲ. ಇವಾಗಿರೋ ಪರಿಸ್ಥಿತಿಗೆ ಯಾವುದೇ ವ್ಯಕ್ತಿ ಮೇಲೆ ಹೋಗುತ್ತೆ, ವ್ಯಕ್ತಿ ಮೇಲೆ ಆಗುತ್ತೆ. ಒಳ್ಳೆಯವನ ಕೆಟ್ಟವನ ನೋಡಿಕೊಂಡು ಓಟ್ ಹಾಕೋದು ಹೆಂಗೆ ಅನ್ನೋದು ವ್ಯಕ್ತಿ ಮೇಲೆ ಹೋಗುತ್ತೆ. ಆದ್ರಿಂದ ಇದೆಲ್ಲ ಯಾವುದು ಯಾವ ದಿಕ್ಸೂಚಿನ ಆಗೋದಿಲ್ಲ. ಅವ್ರಿಗೆ ದಿಕ್ಸೂಚಿ ಅಂತ ಅವ್ರು ಇಟ್ಕೊಳ್ಳಂಗಿದೆ, ಇಟ್ಕೊಳ್ಳಿ, ಒಳ್ಳೆ ಸಂತೋಷ.
ಸರ್, ಮತ್ತೆ ಕೂಡ ಇದೇನು ಸಭೆ ಕರೆದಿದ್ದಾರೆ.
ಇಲ್ಲ, ಕೂಡ ಮೀಟಿಂಗ್ ಇತ್ತು. ಯಾಕಂದ್ರೆ ಅದು ಎಲ್ಲ ಮನೆಗಳು ಕಟ್ಟೋರು, ಲೇಔಟ್ಗಳು ಮಾಡೋರು ಅಪ್ಲಿಕೇಶನ್ಸ್ ಹಾಕ್ಕೊಳ್ತಾ ಇರ್ತಾರಲ್ಲ, ಅವ್ರಿಗೆಲ್ಲ ನಾವು ಎವ್ರಿ ಮಂತ್ ಮೀಟಿಂಗ್ ಮಾಡಬೇಕಾಗಿತ್ತು. ಸ್ವಲ್ಪ ಲೇಟ್ ಆಗಿದೆ, ಅದನ್ನು ಲೇಟಾಗಿ ಮಾಡಿದ್ವಿ. ಇವತ್ತು ಸಬ್ಜೆಕ್ಟ್ಸ್ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಬ್ಜೆಕ್ಟು, ಇತರೆ ಸಬ್ಜೆಕ್ಟ್ಗಳು ಒಂದು ಹತ್ತಿತ್ತು. ಇಪ್ಪತ್ತೆಂಟು ಪ್ಲಸ್ ಒಂದು ಹತ್ತು, ಮೂವತ್ತೆಂಟು ಸಬ್ಜೆಕ್ಟ್ಗಳಿತ್ತು. ಮೂವತ್ತೆಂಟು ಸಬ್ಜೆಕ್ಟ್ಗಳಲ್ಲಿ ಒಂದು ನಾಲ್ಕು ಐದನ್ನು ಪೆಂಡಿಂಗ್ ಮಾಡಿದ್ದೀವಿ. ಅದೇನು ಕೆಲವು ಡಾಕ್ಯುಮೆಂಟ್ಸು ರೋಡ್ ಇನ್ಸ್ಪೆಕ್ಷನ್ಸ್ ಮಾಡಿಲ್ಲ ಅಂತ ಪೆಂಡಿಂಗ್ ಇದೆ, ಮಿಕ್ಕಿದೆಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದೀವಿ ಅಷ್ಟೇ.
ಅಭಿವೃದ್ಧಿ ಚುರುಕಾಗಿ.
ಸರ್ ಈ ಸಲ?
ಹಂಡ್ರೆಡ್ ಪರ್ಸೆಂಟ್ ಅಭಿವೃದ್ಧಿ ನೋಡಿ ಸರ್, ನೀವು ಎಲ್ಲರೂ ಅನ್ಕೊಳ್ತಾ ಇರೋದೇನು ಅಂದರೆ ಅಭಿವೃದ್ಧಿ ಚುರುಕಾಗುತ್ತೆ, ಚುರುಕಾಗಿ ನಡೀತಾ ಇರೋದು ಅಭಿವೃದ್ಧಿ ನಮ್ಮದೇ ಸರ್. ಬನ್ನಿ ಸರ್, ನಮ್ಮ ಜೊತೆ ತೋರಿಸ್ತೀವಿ. ನಿಮ್ಮ ಹತ್ರ ನಾವು ಸುಳ್ಳು ಹೇಳೋಕ್ಕಾಗೋದಿಲ್ಲ. ಇಲ್ಲಿ ನೀವು ಪತ್ರಕರ್ತರು ಮೀಡಿಯಾದವರಿಗೆ ನಾವು ಸುಳ್ಳು ಹೇಳೋಕ್ಕಾಗೋದಿಲ್ಲ. ಬನ್ನಿ, ಏನು ಮಾಡಿದ್ದೀವಿ ಹೆಂಗೆ ಮಾಡಿದ್ದೀವಿ ಬನ್ನಿ ಸರ್, ನೀವು ಕೇಳಿ ಸರ್, ತೋರಿಸ್ತೀವಿ. ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ಸ್ವಾಗತ ಮಾಡ್ತೀನಿ. ಭಾನುವಾರ ದಿವಸ ಬೆಳಗ್ಗೆ ಸಿಟಿಗೆ ಬನ್ನಿ ನೀವು. ಎಲ್ಲ ಒಂದು ಇಪ್ಪತ್ತು ಮೂವತ್ತು ಕೋಟಿ ರೂಪಾಯಿ ವರ್ಕ್ಸ್ ಮಾಡ್ತಾ ಇದ್ದೀವಿ. ಬನ್ನಿ, ನೀವೆಲ್ಲ ಬನ್ನಿ, ನಿಮ್ಗೆ ಆಹ್ವಾನ ಮಾಡ್ತಾ ಇದ್ದೀವಿ, ಬನ್ನಿ. ನೀವು ವೆಹಿಕಲ್ ಅವ್ರು ಅರೇಂಜ್ ಮಾಡಿ ಅಂದ್ರೆ ಬೇಕಂದ್ರೆ ನಿಮ್ಗೆಲ್ಲ ಬರೋದಕ್ಕೆ ಬೇಕಂದ್ರೆ ವೆಹಿಕಲ್ ಅರೇಂಜ್ ಮಾಡ್ತೀನಿ, ನೀವೆಲ್ಲರೂ ಬನ್ನಿ ನೋಡಿ. ಅಭಿವೃದ್ಧಿ ಬಗ್ಗೆ ನಾನು ಹೇಳೋದು ಸುಳ್ಳು ಬೇಡ, ನೀವೇ ಬಂದು ನೋಡ್ಕೊಳ್ಳಿ, ನೀವೇ ನೋಡಿ, ಕಾಪಿಗಳು ಕೊಡ್ತೀವಿ ನೋಡಿ, ಏನು ಅಭಿವೃದ್ಧಿ ಮಾಡ್ತಾ ಇದೀವಿ ಏನಂತ ಮಾಡಿ ಅದನ್ನು ಮಾಡಿ, ಅದನ್ನು ನ್ಯೂಸ್ ಮಾಡಿ. ಎಲ್ಲಾದರೂ ಏನು ಕೆಲಸ ಆಗಿಲ್ಲ, ತೊಂದರೆ ಇರೋದನ್ನ ನ್ಯೂಸ್ ಮಾಡಿಕೊಡಿ ನಮಗೆ, ನಾವು ಅದನ್ನು ಫಾಲೋಅಪ್ ಮಾಡ್ತೀವಿ. ಇಲ್ಲ ನಮ್ಮ ಗಮನಕ್ಕೆ ತನ್ನಿ, ನಾವು ಕೆಲಸ ಮಾಡ್ತೀವಿ. ಇಲ್ಲ ನೀವು ನ್ಯೂಸ್ ಕೊಡಿ, ನಾನು ಅದನ್ನ ನೋಡ್ತೀನಿ, ನನಗೆ ಹೇಳಿ, ನಾನು ಕೆಲಸ ಮಾಡ್ತೀನಿ. ಮಾಡೋಕ್ಕೆ ಸಿದ್ಧವಾಗಿದೆ, ಯಾವುದೂ ಕೊರತೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ
ಸರ್, ವಸತಿ ರಹಿತರಿಗೆ ನಿವೇಶನ ಮತ್ತು ಮನೆ ನಿರ್ಮಾಣ ಪ್ರಿಪ್ರೇಷನ್ ಏನಿದೆ?
ಜಿಲ್ಲೆ ಎಲ್ಲ ಮಾಡ್ತಾ ಇದ್ದೀವಿ, ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಅದೆಲ್ಲ ನಾವು ಹೇಳೋದು ಬೇಡ, ನಾವಿನ್ನೂ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಅದ್ರ ಪಾಟಿಗೆ ಅದು ಕೆಲಸ ನಡೀತಾ ಇದೆ. ಇನ್ನೊಂದು ವೀಕಲ್ಲಿ ಅದು ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ ಮಾಡಿದ್ಮೇಲೆ ಪೂರ್ತಿಯಾದಂಥ ನಿಮಗೆ ಫಿಗರನ್ನು ಕೊಡ್ತೀನಿ.
ಸರ್, ಸಿ ಎಂ ಸಭೆಯಲ್ಲಿ ಸಭಾ ಸಮಿತಿ ಯೋಚನೆ ಮಾಡಿದ್ರು ನಿಮ್ಮ ಜಾತಿ ಬಗ್ಗೆ ಹೆಸರು ಚರ್ಚೆ ಮಾಡಿದ್ರು. ಆಮೇಲೆ ನಮ್ಮ
ಅದೇನು ಇವತ್ತೇನು ಹೊಸದೇನಲ್ವಲ್ಲ, ಅದು ಹೊಸದೇನಲ್ಲ, ಅದು ಎರಡು ಸಾವಿರದ ನಾಲ್ಕರಿಂದ ನಡೀತಾ ಇರೋದು.
ದಂಡ.
ಅದು ಎವ್ರಿ ಡೇ ಅವರಲ್ಲಿ ನಡೀತಾನೆ ಇರುತ್ತೆ, ಅದೇನು ತೊಂದರೆ ಏನಿಲ್ಲ, ಎವ್ರಿ ಡೇ ನಡೀತೀನಿ. ಇವತ್ತೇನೋ ನಿನ್ನೆ ಮೊನ್ನೆ ಮಾತಾಡಿದ್ರೆ ಏನೋ ಹೊಸದಾಗೇನೋ ಮಾತಾಡ್ಬಿಟ್ಟಿದ್ರೆ ನೀವು ಆಶ್ಚರ್ಯ ಪಡಬೇಕು, ನಾನು ಆಶ್ಚರ್ಯ ಪಡಬೇಕು. ಎರಡು ಸಾವಿರದ ನಾಲ್ಕಲ್ಲಿ ಏನು ಚುನಾವಣೆ ಆಯಿತು, ಆವತ್ತಿಂದ ಇವತ್ತು ಕಾಮನ್ ಆಗಿ ಅದು ನಡೀತಾನೇ ಇದೆ, ಅದು ಕಾಮನ್ ಆಗಿ ನಡೀತಾನೇ ಇದೆ. ನನ್ನ ಜಾತಿ ಯಾವುದು ಅಂತ ನಮ್ಮ ಅಪ್ಪ ಅಮ್ಮ ತೀರ್ಮಾನ ಮಾಡ್ತಾರೆ, ನನ್ನ ಫ್ಯಾಮಿಲಿ ತೀರ್ಮಾನ ಮಾಡ್ತಾರೆ, ಕೋಲಾರ ಗೆಜೆಟೆಡ್ ತೀರ್ಮಾನ ಮಾಡುತ್ತೆ. ಇನ್ನೊಬ್ರು ಯಾರೋ ತೀರ್ಮಾನ ಮಾಡೋದಕ್ಕೆ ಅವ್ರು ಯಾರೋ ನನಗೆ ಗೊತ್ತಿಲ್ಲ. ಕೋಲಾರ ಗೆಜೆಟೆಡ್ ತೀರ್ಮಾನ ಮಾಡುತ್ತೆ, ಇಲ್ಲ ನಮ್ಮ ಅಪ್ಪ ಅಮ್ಮ ತೀರ್ಮಾನ ಮಾಡ್ತಾರೆ. ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿರುವ ಕೋರ್ಟಲ್ಲಿ ನಡೀತಾ ಇದೆ. ಇದೇನು ಹೊಸದಾಗೇನೋ ಆದಂಗೆ ನೀವೇನು ಕೇಳ್ಬೇಡಿ, ಎರಡು ಸಾವಿರದ ನಾಲ್ಕರಿಂದ ನಡೀತಾ ಇರೋದೇ ವಿಷಯ ಇದು.
ನಿನ್ನೆ ಸಿ ಎಂ ಸಭೆಯಲ್ಲಿ ಚರ್ಚೆ ಮಾಡಿದ್ರು.
ಈಗ ಇದು ಗೊತ್ತಾಗಿದೆ ಇವಾಗ ಅಷ್ಟೇ, ಗೊತ್ತಿಲ್ಲದೆ ಬೇರೆ ಬೇರೆ ಎಲ್ಲ ನಡೆದವೆ, ಬೇರೆ ಯಾರು ಗೊತ್ತಿದ್ದಂಗೆ ನಿಮ್ಗೆ ಗೊತ್ತಿದ್ದಂಗೆ ಇದು, ಗೊತ್ತಿಲ್ಲದೆ ಬೇರೆ ಬೇರೆ ಎಲ್ಲ ನಡೆದಿದ್ದಾವೆ. ಅದೆಲ್ಲ ಆ ಎರಡು ಸಾವಿರದ ನಾಲ್ಕರಿಂದ ಇವತ್ತರೆಗೂ ಅದು ನಿರಂತರವಾಗಿ ಅದು ನಡ್ಕೊಂಡು ಬರ್ತಾ ಇದೆ, ಅದು ಸಮಸ್ಯೆ ಏನಿಲ್ಲ. ಮಾಡಿ ಅವ್ರು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ, ಒಳ್ಳೇದು, ಸಂತೋಷ. Thank you.